ಸರ್, ಈಗ ಮುಂದೆ ಎಲ್ಲಿ ಹೊಂಟ್ರಿ ಸರ್?
ಈಗ ನಮ್ಮ ಎತ್ತಿ ಹೋಗಿ ನಾವು ಸಂಗೊಳ್ಳಿ ಸರ್ಕಾರಕ್ಕೆ ಮುಧೋಳಕ.
ಸರ್, ಇಲ್ಲಿ ಏನೇನಾತ್ ಸರ್?
ಇಲ್ಲಿ ನಾವೆಲ್ಲ ಏನು ಹಿಂದಿನ ಬಾಕಿಗಳು ಚುಕ್ತಾ ಮಾಡಬೇಕು, ರೇಟ್ ರೇಟ್ ಚಾಲೂ ಮಾಡ್ಬೇಕಂತ ನಾವು ಮಾತಾಡಕ್ ಬಂದಿದ್ದೀವಿ. ಅವರೆಲ್ಲ ಗುಂಡಾಗಿರಿಗಳು ಮಂದಿನ ತರಿಸಿ ಅಲ್ಲಿ ನಮ್ಗಿಂತ ಗಡಬಡ ಮಾಡಿ ಆ ಟಾಟಾಗಳು ಬೆಂಕಿ ಹಚ್ಚೋದು, ಮಂದಿ ಕಲ್ಲು ಹಿಡಿದು, ಅಲ್ಲಿ ಸೈಕಲ್ ಮೋಟರ್ಗಳು ಬೆಂಕಿ ಹಚ್ಚುವಂತ ಕಾರ್ಯಕ್ರಮ ಮಾಡಕತ್ತಾರ.
SP ಅವ್ರು ಮುಂದಿದ್ದಾಗ
SP ಅವರ ಮುಂದದಾರ, ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಐತಿ. ನಾವೆಲ್ಲ ಕರಸ್ ಹೋಗಿದೀವಿ, ನಾವು ಹೋಗ್ಬಿಡ್ತೇವೆ, ಗಲಾಟೆ ಮಾಡ್ಸಾಕತ್ತಾರು. ಇದು ಒಳ್ಳೇದಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ನಾಡಿನ ರೈತರಿಗೆ ಇಂಥ ಮೋಸ ಕೆಲಸ ಕಾರ್ಖಾನೆ ಮಾಲಕರು ಮಾಡಬಾರ್ದು.
ತಡಿ ಸರ್, ಇವು ಉಳ್ಕೆದಾರ ಲೋಗೋ ಇಲ್ಲ.
SP ಅವ್ರು ಮುಂದಾದಾರ.
ಅಂದ್ರೆ ರೈತರು ಯಾರು ಬೆಂಕಿ ಹಚ್ಚಿಲ್ಲ ಈಗ ಅಲ್ಲಿ ಒಳಗಡೆ?
ಇಲ್ಲ ಇಲ್ಲ ಇಲ್ಲ, ನಾವು ಹೋಗಿಲ್ಲ. ಕೇಳ್ರಿ, ನಾವ್ ಯಾರು ಹೋಗಿಲ್ಲ, ನಾವ್ ಯಾರು ಇನ್ನ ಹೋಗಕತ್ತೀವಿ. ಅಲ್ಲಿ ಕೆಲವು ಮಂದಿ ಸೇರಿಸಿ ಗಲಾಟೆ ಮಾಡ್ಸಾಕತ್ತಾರೋ, ಇದು ಮಾಡಬಾರ್ದು.
ಅಂದ್ರೆ ಕಾರ್ಖಾನೆಯವರೇ ಬೇರೆ.
ಮುಂದ ಇನ್ನೊಂದು
ಸರ್, ಈಗ ಮುಂದೆ ಎಲ್ಲಿ ಹೊಂಟ್ರಿ ಸರ್?
ಈಗ ನಮ್ಮ ಎತ್ತಿ ಹೋಗಿ ನಾವು ಸಂಗೊಳ್ಳಿ ಸರ್ಕಾರಕ್ಕೆ ಮುಧೋಳಕ.
ಸರ್, ಇಲ್ಲಿ ಏನೇನಾತ್ ಸರ್?
ಇಲ್ಲಿ ನಾವೆಲ್ಲ ಏನು ಹಿಂದಿನ ಬಾಕಿಗಳು ಚುಕ್ತಾ ಮಾಡಬೇಕು, ರೇಟ್ ರೇಟ್ ಚಾಲೂ ಮಾಡ್ಬೇಕಂತ ನಾವು ಮಾತಾಡಕ್ ಬಂದಿದ್ದೀವಿ. ಅವರೆಲ್ಲ ಗುಂಡಾಗಿರಿಗಳು ಮಂದಿನ ತರಿಸಿ ಅಲ್ಲಿ ನಮ್ಗಿಂತ ಗಡಬಡ ಮಾಡಿ ಆ ಟಾಟಾಗಳು ಬೆಂಕಿ ಹಚ್ಚೋದು, ಮಂದಿ ಕಲ್ಲು ಹಿಡಿದು, ಅಲ್ಲಿ ಸೈಕಲ್ ಮೋಟರ್ಗಳು ಬೆಂಕಿ ಹಚ್ಚುವಂತ ಕಾರ್ಯಕ್ರಮ ಮಾಡಕತ್ತಾರ.
SP ಅವ್ರು ಮುಂದಿದ್ದಾಗ.
SP ಅವರ ಮುಂದದಾರ, ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಐತಿ. ನಾವೆಲ್ಲ ಕರಸ್ ಹೋಗಿದೀವಿ, ನಾವು ಹೋಗ್ಬಿಡ್ತೇವೆ, ಗಲಾಟೆ ಮಾಡ್ಸಾಕತ್ತಾರೋ. ಇದು ಒಳ್ಳೇದಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ನಾಡಿನ ರೈತರಿಗೆ ಇಂಥ ಮೋಸ ಕೆಲಸ ಕಾರ್ಖಾನೆ ಮಾಲಕರು ಮಾಡಬಾರ್ದು.
ತಡಿ ಸರ್, ಇವು ಉಳ್ಕೆದಾರ ಲೋಗೋ ಇಲ್ಲ.
SP ಅವ್ರು ಮುಂದಾದಾರ.
ಅಂದ್ರೆ ರೈತರು ಯಾರು ಬೆಂಕಿ ಹಚ್ಚಿಲ್ಲ ಈಗ ಅಲ್ಲಿ ಒಳಗಡೆ?
ಇಲ್ಲ ಇಲ್ಲ ಇಲ್ಲ, ನಾವು ಹೋಗಿಲ್ಲ. ಕೇಳ್ರಿ, ನಾವ್ ಯಾರು ಹೋಗಿಲ್ಲ, ನಾವ್ ಯಾರು ಇನ್ನ ಹೋಗಕತ್ತೀವಿ. ಅಲ್ಲಿ ಕೆಲವು ಮಂದಿ ಸೇರಿಸಿ ಗಲಾಟೆ ಮಾಡ್ಸಾಕತ್ತಾರೋ, ಇದು ಮಾಡಬಾರ್ದು.
ಅಂದ್ರೆ ಕಾರ್ಖಾನೆಯವರೇ ಬೇರೆ.
ಮುಂದ ಇನ್ನೊಂದು.